Friends, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಸುಮಾರು ಜನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರಿ ನಮಗೆ ಯೂಟ್ಯೂಬ್ ರಿಲೇಟೆಡ್ ನಮಗೆ ಟಿಪ್ಸ್ಗಳನ್ನ ತಿಳಿಸಿ, ಯಾವ ರೀತಿ ಮುಂದುವರ್ಕೊಂಡು ಹೋಗ್ಬೋದು ಮತ್ತು ಯೂಟ್ಯೂಬರ್ ಆಗಿ ಹೇಗೆ ನಾವು ವರ್ಕ್ ಮಾಡ್ಬೋದು, ಯೂಟ್ಯೂಬರ್ ಆಗಿ ಮುಂದುವರಿಯೋದಕ್ಕೆ ಏನೇನು ನಾವು ಮಾಡಬೇಕು ಆ್ಯಕ್ಚುಲಿ ಅಂತ ಹೇಳಿ. ಸೊ ಇಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ಗಳನ್ನ ನಾನು ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಕೂಡ ಒಂದು ವೀಡಿಯೋ ನಾನು ಮಾಡಿದ್ದೆ, ಅದಕ್ಕೆ ತುಂಬ ಜನ ಪ್ರೀತಿ ತೋರಿಸಿದ್ದೀರಿ. Thank you so much. So ಇವಾಗ ಕೂಡ ನಾನು ಯೂಟ್ಯೂಬ್ ರಿಲೇಟೆಡ್ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಸಬ್ಸ್ಕ್ರೈಬರ್ಸು ತುಂಬ ಚೆನ್ನಾಗಿ ಇವಾಗ ಒಂದು 1000 ಸಬ್ಸ್ಕ್ರೈಬರ್ಸ್ ಬೇಕು ಮಾನಿಟೈಸೇಷನ್ಗೆ. 1000 ಸಬ್ಸ್ಕ್ರೈಬರ್ ಇನ್ನೂ ಆಗ್ತಾ ಇಲ್ಲ ಅಥವಾ ನಮಗೆ ಚೆನ್ನಾಗಿ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾನೆ ಇಲ್ಲ ಅಂತಂದರೆ ಸೊ ಏನು ಮಾಡಬೇಕು, ಮತ್ತು ನಮಗೆ ಚೆನ್ನಾಗಿ ವ್ಯೂಸ್ ಬರಬೇಕು ಅಂದರೆ ಏನು ಮಾಡಬೇಕು? ಸೊ ಮತ್ತು ಇದು ಮೇನ್ ಅಂತಂದರೆ ನಾವು ವೀಡಿಯೋ ಹಾಕಿದ ತಕ್ಷಣ ಅದು ತುಂಬ ಚೆನ್ನಾಗಿ ಅದು ವ್ಯೂಸ್ ಅಪ್ಪಾಗಿ, ಅಂದರೆ ಅಪ್ಪಾಗಿ ಅಂತಂದರೆ ಗ್ರೋ ಆಗಿ ಹೋಗ್ತಾ ಇರಬೇಕು. ಸೊ ಆ ರೀತಿ ಕಂಟೆಂಟ್ಗಳನ್ನ ಹೇಗೆ ನಾವು ಕ್ರಿಯೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸುಮಾರು ಜನ ಸುಮಾರು ಮಾಹಿತಿಗಳನ್ನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡಿರೋದನ್ನು ನೀವು ನೋಡ್ತಾನೆ ಇರ್ತೀರ ಅಲ್ವಾ? ಸೊ ಇನ್ಸ್ಟೆಂಟಾಗಿ 1000 ಸಬ್ಸ್ಕ್ರೈಬರ್ನ ಮಾಡ್ಕೊಳ್ಳಿ, ಇನ್ಕ್ರೀಸ್ ಮಾಡ್ಕೊಳ್ಳಿ, how to subscribe, how to 1000 subscribers ಅಂತ ಈ ರೀತಿ ಎಲ್ಲ ಟೈಟಲ್ ಹಾಕಿರ್ತಾರೆ. ಸೊ ಬಟ್ ಆದರೆ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳೋ ಪ್ರಕಾರ, ಸೊ ಏನಾದರೂ ನೀವು ಮಾಡಿದರೆ ಖಂಡಿತವಾಗ್ಲೂ ವ್ಯೂಸ್ ಏನಾಗುತ್ತೆ, day by day, day by day grow ಆಗುತ್ತಾ ಹೋಗುತ್ತೆ. ಓಕೆ, ತುಂಬ ಚೆನ್ನಾಗಿ ಇದನ್ನು ಬರುತ್ತೆ, ವ್ಯೂಸ್ ಬರುತ್ತೆ. ಸೊ ಆ್ಯಕ್ಚುಲಿ ನಾನು ಇದನ್ನು ಟ್ರೈ ಮಾಡಿ ಕೂಡ ನೋಡಿದ್ದೀನಿ. ಸೊ ನಾನು ಏನು ಸ್ಟೆಪ್ ಬೈ ಸ್ಟೆಪ್ ಮಾಡಿ ತೋರಿಸ್ತೀನಿ ಇವಾಗ. ಸೊ ಅದನ್ನೇ ನೀವು ಮಾಡ್ತಾ ಹೋಗಿ, ಅಷ್ಟು ಮಾಡಿದರೆ ಸಾಕಾಗುತ್ತೆ. ಸೊ ನಿಮಗೆ ಏನಾಗುತ್ತೆ ಅಂದರೆ ನಿಮ್ಮ ಕಂಟೆಂಟ್ ಜೊತೆಗೆ ನಿಮ್ಮ ಕಂಟೆಂಟ್ ಏನು ನೀವು ಡೈಲಿ ಇವಾಗ ನೀವು ಫುಡ್ ಚಾನೆಲ್ ಮಾಡ್ತಾ ಇದ್ದೀರಂತ ಅಂದ್ಕೊಳ್ಳೋಣ, ಅಥವಾ ನೀವು ಇವಾಗ ಒಂದು ಜಿಮ್ ರಿಲೇಟೆಡ್ ಅಂದರೆ ವೆಯ್ಟ್ ಲಾಸ್ ರಿಲೇಟೆಡ್ ಏನಾದರೂ ಕಂಟೆಂಟ್ ಮಾಡ್ತಾ ಇದ್ದೀರಿ, ಅಥವಾ ನೀವು ಅಡುಗೆ ಮಾಡ್ತಾ ಇದ್ದೀರಿ, ಅಥವಾ ವ್ಲಾಗ್ ಮಾಡ್ತಾ ಇದ್ದೀರಿ ಅಂದರೆ, ಸೊ ಇಲ್ಲಿ ಮಧ್ಯದಲ್ಲಿ ನೀವು ಈ ಒಂದು ಏನು ನಾನು ಹೇಳ್ತಾ ಇರುವಂಥ ಕಂಟೆಂಟ್ಗಳನ್ನ ಆ್ಯಡ್ ಮಾಡ್ತಾ ಹೋಗಿ, ನಿಮಗೆ ಆಟೋಮೆಟಿಕ್ಲಿ ಸಬ್ಸ್ಕ್ರೈಬರ್ಸು ತುಂಬಾ ಜಾಸ್ತಿ ಆಗ್ತಾ ಹೋಗ್ತಾರೆ. ಸೊ ಇದು ಮೇನ್ ಇರುವಂಥ ಒಂದು TRICK ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಮೇ ಬಿ ಇದ್ರ ಬಗ್ಗೆ ಯಾರು ಹೇಳಿಲ್ಲ ಅಂತ ಅನ್ಕೋತೀನಿ, ಹೇಳಿದ್ರು ಕೂಡ ಮೇ ಬಿ ನನಗೆ ಗೊತ್ತಿಲ್ಲ, ಬಟ್ ಇದ್ರ ಬಗ್ಗೆ ಇನ್ನೂ ಅಷ್ಟೊಂದು ಚೆನ್ನಾಗಿ ಯಾರು ಹೇಳಿಲ್ಲ. ಸೊ ಇಲ್ಲಿ ನಾನು ನಿಮ್ಗೆ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಆ ಒಂದು ಟಿಪ್ಪನ್ನು ನೀವು ಫಾಲೋ ಮಾಡಿ. ನಿಮ್ಮ ಕಂಟೆಂಟ್ ಜೊತೆಗೆ ನೀವು ಮಾಡುವಂಥ ವೀಡಿಯೋಸ್ ಮಾಡ್ತಾ ಇರಿ, ಬಟ್ ಆದರೆ ಇದ್ರ ಬಗ್ಗೆ ಕೂಡ ಸ್ವಲ್ಪ ಲಕ್ಷ್ಯ ಇರಲಿ, ಇದ್ರ ಬಗ್ಗೆ ಕೂಡ ನೀವು ಸ್ವಲ್ಪ ವೀಡಿಯೋಸ್ ಮಾಡಿ. ಲೈಕ್ ತುಂಬ ಲಾಂಗ್ ವೀಡಿಯೋ ಮಾಡಬೇಡಿ, ಶಾರ್ಟ್ ವೀಡಿಯೋ ಮಾಡಿದ್ರು ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿ ನಿಮಗೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾ ಹೋಗ್ತಾರೆ. ಸೊ ಆ ರೀತಿ ನೀವು ಮಾಡ್ಬೋದು. ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಬೇಕು, ಗೂಗಲ್, ಓಕೆ, ಗೂಗಲ್ ಟ್ರೆಂಡ್ಸ್ ಅಂತ ಸರ್ಚ್ ಮಾಡಬೇಕು. ಓಕೆ, ಗೂಗಲ್ ಟ್ರೆಂಡ್ಸ್ ಅಂತ ಸರ್ಚ್ ಮಾಡಿದರೆ, ಓಕೆ, ಸೊ ಇಲ್ಲಿ ಹೇಗಿರುತ್ತೆ ಅಂದರೆ ಗೂಗಲ್ ಟ್ರೆಂಡ್ಸಲ್ಲಿ ಸುಮಾರು ಥರದ ಕಂಟೆಂಟ್ಗಳಿರುತ್ತೆ, ಯಾವುದು ಟ್ರೆಂಡ್ಸಲ್ಲಿ ನಡೀತಾ ಇದೆ, ವೈರಲ್ ಹೋಗ್ತಾ ಇದೆ. ಸೊ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಇಲ್ಲಿ. ಓಕೆ, ಸೊ ಇಲ್ಲಿ ನೋಡಿ, ಗೂಗಲ್ ಟ್ರೆಂಡ್ಸ್ ಅಂತ ನಾವು ಹೋದ್ಮೇಲೆ ಸೊ ಈ ರೀತಿ ನಿಮಗೊಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಸೊ ಪೇಜ್ ಓಪನ್ ಆದಮೇಲೆ ಸೊ ಇಲ್ಲಿ ಸ್ವಲ್ಪ ನಾನು ಬೇಕಂದರೆ ಇನ್ನೂ ಸ್ವಲ್ಪ ಝೂಮ್ ಮಾಡ್ತೀನಿ. ಓಕೆ, ಸೊ ಇಲ್ಲಿ ಈ ರೀತಿ ನಿಮಗೆ ನೋಡೋದಕ್ಕೆ ಪೇಜ್ ನೋಡೋದಕ್ಕೆ ಸಿಗುತ್ತೆ. ಗೂಗಲ್ ಟ್ರೆಂಡ್ಸ್ ಅಂತ ಇದೆ, ಹೋಮ್ ಅಂತ ಇದೆ, ಎಕ್ಸ್ಪ್ಲೋರ್ ಅಂತ ಇದೆ, ಟ್ರೆಂಡಿಂಗ್ ನಾವ್ ಅಂತ ಕೂಡ ಇದೆ. ಇಲ್ಲಿ ಹೋಮ್ ಅಂತಂದಮೇಲೆ ಸೊ ಇಲ್ಲಿ ನಿಮಗೆ ಯಾವುದೇ ರೀತಿ ಒಂದು ಅಷ್ಟೊಂದು ಚೆನ್ನಾಗಿ ಡೀಟೇಲಾಗಿ ಗೊತ್ತಾಗಲ್ಲ ಇಲ್ಲಿಂದ ನಾವು ಯಾವ ರೀತಿ ನಾವು ಕಂಟೆಂಟ್ಗಳನ್ನ ರೆಡಿ ಮಾಡಬೇಕು ಅನ್ನೋದು. ಜಸ್ಟ್ ನಿಮ್ಗೆ ಇಲ್ಲೊಂದು ಬೇಸಿಕ್ ಒಂದು ಐಡಿಯಾ ಸಿಗುತ್ತೆ. ಓಕೆ, ಸೊ ನಾವು ಇವಾಗ ಏನು ಮಾಡೋಣ ಅಂದರೆ ಎಕ್ಸ್ಪ್ಲೋರ್ ಅಂತ ಇದೆ ನೋಡಿ ಮಧ್ಯದಲ್ಲಿ, ಎಕ್ಸ್ಪ್ಲೋರ್ಗೆ ನಾವು ಇಲ್ಲಿ ಕ್ಲಿಕ್ ಮಾಡಿದ್ವಿ ಅಂತಂದರೆ ಸೊ ಇಲ್ಲಿ ನಿಮಗೆ ಕೆಲವೊಂದು ಕಂಟೆಂಟ್ಗಳು ನೋಡೋದಕ್ಕೆ ಸಿಗುತ್ತೆ. ಓಕೆ, ಆ್ಯಂಡ್ ಅದೊಂದು ಕೂಡ ಇಲ್ಲಿ ಟ್ರೆಂಡಿಂಗ್ ನಾವು ಅಂತ ಇದೆ ನೋಡಿ. ಟ್ರೆಂಡಿಂಗ್ ನಾವು ಅಂದಾಗ ಸೊ ಇವಾಗ ಟ್ರೆಂಡಲ್ಲಿ ನಡೀತಾ ಇರುವಂಥದ್ದನ್ನು ಇಲ್ಲಿ ತೋರಿಸ್ತಾ ಇದೆ ಆ್ಯಕ್ಚುಲಿ. ಸೊ ಇಲ್ಲಿ ಏನು ಮಾಡ್ಕೊಂಡು ಇಂಡಿಯಾ ಅಂತ ನಾನು ಆಲ್ರೆಡಿ ಹಾಕಿದ್ದೀನಿ ಇವಾಗ. ಓಕೆ, ಸೊ ಜನರಲ್ಗೆ ನೀವು ಕ್ಯಾಟಗರಿ ಮಾಡ್ತಾ ಇದ್ದೀರಿ, ಲೈಕ್ ನೀವು ಇವಾಗ ನಾರ್ಮಲಿ ಆಲ್ ಓವರ್ ಇವಾಗ ನಿಮ್ಮದು ಏನು US ಅಲ್ಲೆಲ್ಲ ನಿಮ್ಮದು ಒಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದರೆ ಆ ರೀತಿಯ ಲೆವೆಲಲ್ಲಿ ನೀವು ವರ್ಕ್ ಮಾಡ್ತಾ ಇದ್ದೀರಿ. ಇವಾಗ ಲೈಕ್ ಲೋನ್ ಬಗ್ಗೆ ತುಂಬ ಒಂದು ಇವಾಗ ಏನಂತ ಸ್ಟಾಕ್ ಮಾರ್ಕೆಟಲ್ಲಿ ಮಾಡ್ತೀವಿ ನೋಡಿ, ಆ ರೀತಿಯಲ್ಲಿ ವರ್ಕ್ ಮಾಡ್ತಾ ಇದ್ದರೆ ಸೊ ಇಲ್ಲಿ ನೀವು ಇದನ್ನು ಚೇಂಜ್ ಮಾಡ್ಬೋದು ಲೊಕೇಶನು. ಓಕೆ, ಸೊ ಇದು ನಿಮ್ಮ ಲೊಕೇಶನ್ ತಕ್ಕಂತೆ ಚೇಂಜ್ ಕೂಡ ಮಾಡ್ಬೋದು. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು, ಲೈಕ್ ಯಾಕಂದರೆ ಆಡಿಯನ್ಸ್ ರಿಲೇಟೆಡ್ ಇರುತ್ತೆ ಮೇನು. ಸೊ ಇವಾಗ ಇಂಡಿಯಾದಲ್ಲಿ ನಾರ್ಮಲಿ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರ ಅಂತ ಅನ್ಕೋತೀನಿ. ಇಂಡಿಯಾದು ಮೇನ್ ಅಂತಂದರೆ ನಮಗೆ ಆಡಿಯನ್ಸ್ನ ಟಾರ್ಗೆಟ್ ಮಾಡಬೇಕು ಅಂದಾಗ ನಾನು ನಾರ್ಮಲಿ ಏನು ಮಾಡ್ತೀನಿ, ಇದನ್ನು ಇಂಡಿಯಾ ಅಂತ ಹಾಗೇ ಬಿಡ್ತೀನಿ. <clears throat> ನಂತರ ಪಾಸ್ಟ್ 24 ಅವರ್ಸ್ ಅಂತ ಇದೆ, 24 ಗಂಟೆಯಲ್ಲಿ ಸೊ ಯಾವುದ್ಯಾವುದು ಇವಾಗ <coughs> ಸಾರಿ 24 ಗಂಟೆಯಲ್ಲಿ ಯಾವುದ್ಯಾವುದು ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇದೆ, ಸೊ ಅದಿಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಇದನ್ನು ಮಾತ್ರ ತುಂಬ ಲಕ್ಷ್ಯ ಕೊಟ್ಟು ನೋಡಿ. ಪಾಸ್ಟ್ 4 ಅವರ್ಸ್ ಇವಾಗ 4 ಗಂಟೆ ಹಿಂದೆ ಯಾವುದ್ಯಾವ್ದು ಇವಾಗ ವೈರಲ್ ಆಗಿ ನಡೀತಾ ಇದೆ ಅದ್ರ ಬಗ್ಗೆ ನಮಗೆ ಇಲ್ಲಿ ಮಾಹಿತಿ ಸಿಗುತ್ತೆ. 24 ಗಂಟೆಯಲ್ಲಿ ಯಾವ್ದು ಇವಾಗ ತುಂಬ ಫಾಸ್ಟಾಗಿ ಗ್ರೋ ಆಗ್ತಾ ಇದೆ, ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ಅದಿಲ್ಲಿ ನೋಡೋಕೆ ಸಿಗುತ್ತೆ. ಪಾಸ್ಟ್ 44 ಅವರ್ಸ್ ಇಲ್ಲಿ ಈ ಕಳೆದ 48 ಗಂಟೆಯಲ್ಲಿ ಯಾವ ರೀತಿ ಒಂದು ಇದನ್ನು ನಡೀತಾ ಇದೆ ಅಂದರೆ ಯಾವುದೇ ಒಂದು ಕಂಟೆಂಟ್ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಸೊ ಇಲ್ಲಿ 7 ಡೇಸ್ ಇರುತ್ತೆ. ಬಟ್ ನೀವು ಏನು ಮಾಡಿ ಅಂದರೆ ಪಾಸ್ಟ್ 4 ಅವರ್ಸ್ ಅಥವಾ 24 ಅವರ್ಸ್ನ ಚೆಕ್ ಮಾಡಬೇಕಾಗುತ್ತೆ. ಇವಾಗ ಪಾಸ್ಟ್ 4 ಅವರ್ಸ್ ಅಂತ ನಾನು ಮಾಡಿದಾಗ 20 ನಿಮಿಷ ಇಲ್ಲಿ ನೋಡ್ತಾ ಇದ್ರೆ new OTT release movie. Okay, new OTT release ಮೂವಿಗೆ ಇಲ್ಲಿ 20 ನಿಮಿಷದ ಮುಂಚೆನೇ ಇದು ತುಂಬಾ ಗ್ರೋ ಆಗ್ತಾ ಇದೆ ಅಂತ ಇಲ್ಲಿದು ತೋರಿಸ್ತಾ ಇದೆ ಚಾರ್ಟ್. ಇಲ್ಲಿ ನೀವು ಚಾರ್ಟ್ ಇದನ್ನು ನೋಡ್ಬೋದು. ಎಕ್ಸ್ಪ್ಲೋರ್ ಅಂತ ನಾವು ಇಲ್ಲಿ ಕ್ಲಿಕ್ ಮಾಡಿದರೆ ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಇದು ಈ ರೀತಿ ಹೈ ಹೋಗಿದೆ ಅಲ್ವಾ. ಸೊ ಇವಾಗ ಜಸ್ಟ್ ನಾನು ಏನು ಮಾಡ್ತೀನಿ, ಇವಾಗ ಒಂದನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಕ್ಯಾಟಗರಿ ವೈಸ್ ಇಲ್ಲಿ ಪಕ್ಕದಲ್ಲಿ ನೋಡಿ ಕ್ಯಾಟಗರಿ ಕೂಡ ಇದೆ. ಸೊ ಲೈಕ್ ಇವಾಗ ನೀವು ಬ್ಯೂಟಿ ಆ್ಯಂಡ್ ಫ್ಯಾಷನ್ ಮಾಡ್ತಾ ಇದ್ದೀರಂತ ಅಂದ್ಕೊಳ್ಳೋಣ. Okay, beauty and fashion, business and finance, ಮತ್ತು entertainment, food and drink, games, health, hobbies, jobs and education related, ಮತ್ತು ಲಾ ಆ್ಯಂಡ್ ಗೌರ್ಮೆಂಟು ಯಾವುದಿದೆ ನೋಡ್ಕೊಳ್ಳಿ. ಓಕೆ, ನಿಮ್ಮದು ಅಡುಗೆದಿದೆಯಾ, ಅಡುಗೆದಿದ್ದರೂ ಕೂಡ ನೀವು ಮಾಡ್ಬೋದು. Travel and transportation, like ಇವಾಗ ಎಲ್ಲಾದರೂ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಿ, ಅಲ್ಲಿ ವಿಷಯದ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ದೀರಿ ಅಂದರೆ ನೀವು ನೋಡ್ತಾ ಇರ್ಬೋದು. ಇವಾಗ ಸುಮಾರು ಒಂದು ಕನ್ನಡಿಗರು ಹೊರ ದೇಶಕ್ಕೆಲ್ಲ ಹೋಗಿರ್ತಾರೆ, ಅಲ್ಲಿದೆಲ್ಲ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಅಲ್ಲಿ ಮಾಡಿದಾಗ ಅವ್ರದ್ದು ಇವಾಗ ಆ್ಯಕ್ಚುಲಿ ಇದು ಟ್ರಾವೆಲ್ ರಿಲೇಟೆಡ್ ಬರುವಂಥದ್ದು ಅವ್ರದ್ದು ವೈರಲ್ ಬೇಗನೆ ಆಗಿಬಿಡುತ್ತೆ. ಸೊ ಮೇನ್ ಅಂತಂದರೆ ಅವ್ರು ಏನು ಮಾಡ್ತಾರೆ, ಆ ರೀತಿ ಕೂಡ ಒಂದು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಹೀಗಾಗಿ ಅವ್ರದ್ದು ಬೇಗನೆ ವ್ಯೂಸ್ ಅಪ್ ಆಗ್ತಾ ಹೋಗ್ತಾ ಇರುತ್ತೆ.
ಟೆಕ್ನಾಲಜಿ, ಲೈಕ್ ಟೆಕ್ನಾಲಜಿ ರಿಲೇಟೆಡ್ ಏನಾದರೂ ನೀವು ಹೇಳ್ತಾ ಇದ್ದೀರಿ, ಲೈಕ್ ಮೊಬೈಲ್ ಆಯಿತು, ಯಾವುದಾದ್ರು ರಿವ್ಯೂ ಮಾಡ್ತಾ ಇದ್ದರೆ, ಕಂಪ್ಯೂಟರ್ ರಿವ್ಯೂ ಮಾಡ್ತಾ ಇದ್ದೀರಿ ಅಂದರೆ ಅದ್ರ ಬಗ್ಗೆ ನೀವು ಟೆಕ್ನಾಲಜಿ ಅಂತ ಸರ್ಚ್ ಮಾಡ್ಬೋದು. ಜಸ್ಟ್ ಇವಾಗ ಅದರಲ್ಲೂ ಕೂಡ ಸ್ಪೋರ್ಟ್ಸ್ ಆಯಿತು, ಶಾಪಿಂಗ್ ಆಯಿತು. ಶಾಪಿಂಗ್ ಅಂದರೆ ಇವಾಗ ಏನಾದರೂ ಲಿಪ್ಸ್ಟಿಕ್ಕು, ಫೌಂಡೇಶನ್ ಏನೋ ಶಾಪ್ ಮಾಡಿರ್ತಾರೆ. ಇವಾಗ ಲೈಕ್ ಏನಾದರೂ ಡ್ರೆಸ್ ತೊಗೊಂಡು ಬಂದಿರ್ತಾರೆ, ಅದ್ರದ್ದು ರಿವ್ಯೂ ಮಾಡ್ತಾರೆ ನಮ್ಮ ಮಕ್ಕಳು. ಸೊ ಅದ್ರ ಬಗ್ಗೆ ಕೂಡ ನೀವು ಇಲ್ಲಿ ವೈರಲ್ ಯಾವುದಿದೆ, ಯಾವುದ್ರ ಬಗ್ಗೆ ನಡೀತಾ ಇದೆ, ಯಾವುದು ಬ್ರ್ಯಾಂಡ್ ಅದು, ಸೊ ಅದೆಲ್ಲ ನೀವು ಪತ್ತೆ ಹಚ್ಬೋದು ಇಲ್ಲಿಂದ. Okay, politics related, pets animal, like dogs ಬಗ್ಗೆ, ಕ್ಯಾಟ್ಸ್ ಬಗ್ಗೆ ವೀಡಿಯೋಸ್ ಮಾಡೋರು ಇರ್ತಾರೆ. ಸೊ ಆ ರೀತಿ ಮಾಡೋದಿದ್ರು ಕೂಡ ನೀವು ಇಲ್ಲಿ ನೋಡ್ಬೋದು. ಲಾ ಆ್ಯಂಡ್ ಗೌರ್ಮೆಂಟು, ಓಕೆ, ಏನಾದರೂ ಲಾ ರೂಲ್ಸ್ಗಳು ಬಂದಿರೋದನ್ನು ಅಡ್ವೊಕೇಟ್ ಎಲ್ಲ ಹೇಳ್ತಾ ಇರ್ತಾರೆ ನೋಡಿ. ಸೊ ಆ ರೀತಿ ಆಯಿತು. ಮತ್ತು jobs and education, hobbies, health, okay, so ಈ ರೀತಿ ಎಲ್ಲ ಇರುತ್ತೆ. ನಾರ್ಮಲಿ ನಾನು ಏನು ಮಾಡ್ತೀನಿ ಅಂದರೆ ಬ್ಯೂಟಿ ಆ್ಯಂಡ್ ಫ್ಯಾಷನ್ ಅಂತ ತೊಗೊಳ್ಳೋಣ. ಬ್ಯೂಟಿ ಆ್ಯಂಡ್ ಫ್ಯಾಷನ್ ತೊಗೊಂಡಾಗ ಇಲ್ಲಿ ಯಾವುದೇ ರೀತಿ 4 ಗಂಟೆ ಮುಂಚೆ ಇಲ್ಲ. ಸೊ ಹೀಗಾಗಿ ನಾವೇನು ಮಾಡೋಣ ಅಂದರೆ ಪಾಸ್ಟ್ 24 ಅವರ್ಸ್ ಅಂತ ಚೆಕ್ ಮಾಡಿದರೆ ಸ್ಮೃತಿ ಇರಾನಿ ಅಂತ ಇಲ್ಲಿ ಕೊಡ್ತಾ ಇದೆ. ಓಕೆ, ಬ್ಯೂಟಿ ಆ್ಯಂಡ್ ಫ್ಯಾಷನಲ್ಲಿ. ಸೊ ಇಲ್ಲಿ 500, ಇದು 8 ಅವರ್ಸ್ ಹಿಂದೆ ಅಷ್ಟೇ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ ಅಂತ ಇಲ್ಲಿ ತೋರಿಸ್ತಾ ಇದೆ ಚಾರ್ಟು, ನೀವು ನೋಡ್ತಾ ಇರ್ಬೋದು. ಸೊ ಇದನ್ನೇ ನೀವು ಬೇಕಂದರೆ ಇಲ್ಲಿ ನೋಡಿ, ಅದಕ್ಕೆ ಸಂಬಂಧಪಟ್ಟಂಥ ನಿಮಗೆ ವೀಡಿಯೋಸ್ಗಳು ನೋಡೋಕ್ಕೆ ಸಿಗುತ್ತೆ. ಓಕೆ, ಸೊ ಇಲ್ಲಿ ಏನು ಮಾಡೋಣ ಅಂತಂದರೆ ನಾನು ಜಸ್ಟ್ ಸ್ವಲ್ಪ ಚೇಂಜ್ ಮಾಡಿ ತೋರಿಸ್ತೀನಿ ಕ್ಯಾಟಗರಿನ. ಓಕೆ, ಆಲ್ ಕ್ಯಾಟಗರಿ ಅಂತೂ ಕೂಡ ನಾವಿಲ್ಲಿ ಹಾಕ್ಬೋದು. ಓಕೆ, ಸೊ ಇಲ್ಲಿ ಕರ್ನಾಟಕದ ಏನಾದರೂ ಇದೆಯಾ ಅಂತ, ಸೊ ಆ ರೀತಿ ಎಲ್ಲ ನೀವು ನೋಡ್ಬೋದು ಒಂದು ಸಾರಿ. ಬಟ್ ಆದರೆ ಪರ್ಟಿಕ್ಯುಲರಾಗಿ ನಿಮಗೆ ಕಂಟೆಂಟ್ ಹೇಗೆ ಸಿಗುತ್ತೆ ಅಂದರೆ ನೀವು ಯಾವ ಟಾಪಿಕ್ ಬಗ್ಗೆ ನೀವು ಹುಡುಕ್ತಾ ಇದ್ದೀರಿ ಆ ಟಾಪಿಕ್ ವೈಸೇ ನೀವು ಇಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಏನು ಮಾಡ್ತೀನಿ, ಟೆಕ್ನಾಲಜಿ ಅಂತ ಸರ್ಚ್ ಮಾಡ್ತೀನಿ. ಟೆಕ್ನಾಲಜಿ, ಓಕೆ, ಟೆಕ್ನಾಲಜಿ ಅಂತ ನಾವು ಸರ್ಚ್ ಮಾಡಿದಾಗ ನೋಡ್ತಾ ಇರ್ಬೋದು 24 ಅವರ್ಸ್ ಅಂತ ಹೇಳಿದ್ದೀನಿ. 24 ಗಂಟೆಯಲ್ಲಿ ಹಿಂದೆ ಅಷ್ಟೇ ವೈರಲ್ ಆಗ್ತಾ ಇರುವಂಥ ಕಂಟೆಂಟನ್ನು ನಾವಿಲ್ಲಿ ನೋಡ್ಬೋದು. ಒನ್ ಪ್ಲಸ್ ಪ್ಯಾಡ್ ಗೋ 2 ಅಂತ ಇದೆ. Okay, one plus pad related ಇಲ್ಲಿ 1K ಇವಾಗ 6 ಗಂಟೆ ಒಳಗಡೆ 1K ಇದು ತಲುಪಿರುವಂಥದ್ದು. ಸೊ ಇಲ್ಲಿ ಆ್ಯಪಲ್ ಐಫೋನು 16, ಸೊ ಇದು ಕೂಡ ತುಂಬ ಚೆನ್ನಾಗಿ ಇಲ್ಲಿ ಆಗ್ತಾ ಇದೆ. ಬಟ್ ಆದರೆ ಇಲ್ಲಿ ಮೇನ್ ಅಂತಂದರೆ ನೋಡಿ, ಇಲ್ಲಿ ಆ್ಯಕ್ಟಿವ್ ಅಂತ ಇದೆ ನೋಡಿ, ಆ್ಯಕ್ಟಿವ್. ಸೊ ಇದು ನೋಡಿ ಚೆನ್ನಾಗಿ ನಾನು ಇನ್ನೂ ಸ್ವಲ್ಪ ತೋರಿಸ್ತದೆ, ಒನ್ ಪ್ಲಸ್ ಪ್ಯಾಡ್ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾವಿಲ್ಲಿ ಏನು ಮಾಡ್ಬೋದು ಅಂದರೆ ಟಿಕ್ ಮಾಡಿದರೆ ಇದಕ್ಕೆ ಸಂಬಂಧಪಟ್ಟಂಥ ನಿಮಗೆ ಡೀಟೇಲ್ಸ್ಗಳು ಸಿಗ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಎಕ್ಸ್ಪ್ಲೋರ್ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಗೆ ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ ನಿಮಗೆ ಇಲ್ಲಿ ಸಿಗುತ್ತೆ. ಇವಾಗ ನಮ್ಗೆ ಗೊತ್ತಾಯಿತು, ಇವಾಗ ಒನ್ ಪ್ಲಸ್ಸು ತುಂಬಾ ಗ್ರೋ ಆಗ್ತಾ ಇದೆ ಈ ಒಂದು ವೀಡಿಯೋ ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಈ ವಿಡಿಯೋದಲ್ಲಿ ಏನಿದೆ, ಏನು ಮಾತಾಡಬೇಕು, ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅನ್ನೋದು ನಮಗೆ ಹೇಗೆ ಐಡಿಯಾ ಗೊತ್ತಾಗಬೇಕು ಅಂದರೆ ಸಿಂಪ್ಲಿ ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ ನೋಡಿ ಎಲ್ಲ ಒಂದು ಸ್ಟೇಟ್ ಬಗ್ಗೆ ಇಲ್ಲಿ ಅವ್ರು ಹೇಳಿದ್ದಾರೆ, ರೀಜನ್ ಯಾವುದೇದಿದೆ ಅಂತ ಹೇಳಿ. ಸಿಟಿ ವೈಸ್ ಕೂಡ ನೀವು ಇಲ್ಲಿ ಫಿಲ್ಟರ್ ಹಾಕ್ಬೋದು ಕೆಳಗಡೆ. ಓಕೆ, ಸೊ ಇಲ್ಲ ಅಂತಂದರೆ ಇಲ್ಲಿ ನೀವು ನೋಡಿ ಕರ್ನಾಟಕ ಅಂತೂ ಕೂಡ ಹಾಕ್ಬೋದು. ಇಲ್ಲಿ ಕರ್ನಾಟಕ ಕೂಡ ಇರುತ್ತೆ, ಕರ್ನಾಟಕ ಇದೆ 35 37 ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರೋದು ಈ ರೀತಿ ನಿಮಗೆ ಪರ್ಸೆಂಟೇಜ್ ವೈಸ್ ಅದು ಡಿವೈಡ್ ಮಾಡಿ ತೋರಿಸುತ್ತೆ. ಸೊ ಇಲ್ಲಿ ಕನ್ನಡ ಆಡಿಯನ್ಸ್ ಇದೆಯಾ ಅಂತ ಪರವಾಗಿಲ್ಲ, ನೀವು ಕನ್ನಡದಲ್ಲಿ ಮಾಡ್ತಾಯಿದ್ರು ಕೂಡ ಸೊ ನೀವು ಇದನ್ನು ವೀಡಿಯೋ ಮಾಡ್ಬೋದು ಒನ್ ಪ್ಲಸ್ ಬಗ್ಗೆ. ಇವಾಗ ನಾನು ಇಲ್ಲಿ ಎಲ್ಲ ಡೀಟೇಲ್ಸ್ಗಳನ್ನ ಒಂದು ಸಾರಿ ಚೆಕ್ ಮಾಡಿದ್ದೀನಿ. ಇವಾಗ ನಾನು ಒನ್ ಪ್ಲಸ್ ಬಗ್ಗೆನೇ ವೀಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಏನು ಒನ್ ಪ್ಲಸ್ ಪ್ಯಾಡ್ ಗೋ 2 ಅಂತ ಇದೆ ಅಲ್ವಾ? ಸೊ ಇವಾಗ ಇದ್ರ ಬಗ್ಗೆ ನಾನು ಕೂಡ ವೀಡಿಯೋ ಮಾಡಬೇಕು, ಯಾಕಂದರೆ ವೈರಲ್ ಆಗಬೇಕು, ವೀಡಿಯೋಸ್ಗೆ ತುಂಬ ಚೆನ್ನಾಗಿ ವ್ಯೂಸ್ ಬರಬೇಕು ಅಂದಾಗ ನಾನೇನು ಮಾಡ್ತೀನಿ, ಇವಾಗ ಜಸ್ಟ್ ಬ್ಯಾಕ್ ಹೋಗ್ತೀನಿ. ಬ್ಯಾಕ್ ಹೋಗ್ಬಿಟ್ಟು ಸೊ ಇಲ್ಲಿ ಒನ್ ಪ್ಲಸ್ ಅಂತ ಇದೆ ಅಲ್ವಾ, ಒನ್ ಪ್ಲಸ್ಗೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಡೀಟೇಲ್ಸ್ ನೋಡೋಕೆ ಸಿಕ್ಕ ಮೇಲೆ ಕೆಳಗಡೆ ನೋಡಿ, ಕೆಳಗಡೆ ವೀಡಿಯೋಸ್ಗಳು ನೋಡೋದಕ್ಕೆ ಸಿಗ್ತಾ ಇದೆ ನಿಮಗೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು, ಟೈಮಿಂಗ್ ಕೂಡ ಶೋ ಆಗ್ತಾ ಇದೆ. OnePlus Pad Go 2 promises a sharp display, all day battery life and 5G ಅಂತ ಈ ರೀತಿ ಕೊಟ್ಟಿದ್ದಾರೆ. 9 ತಾಸಿನ ಮುಂಚೆ ಅಷ್ಟೇ ಇದು ಇವಾಗ ಅವರು ಪಬ್ಲಿಕ್ ಮಾಡಿದ್ದಾರೆ ವಿಡಿಯೋ ಮಾಡಿಬಿಟ್ಟು. ಸೊ ಇವಾಗ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ಗೊತ್ತಾಯ್ತಾ ನಾನು ಹೇಳಿದ್ದು? ಸೊ ಇದು ಇವೆಲ್ಲ ಮೇನ್ ಇಂಪಾರ್ಟೆಂಟು. ಸೊ ಇದೇ ರೀತಿ ವೀಡಿಯೋಸ್ಗಳನ್ನೇ ನಾನು ನಿಮ್ಮ ಮೇಲಿಂದ ಈ ಒಂದು ಯೂಟ್ಯೂಬ್ ಟಿಪ್ಸ್ ರಿಲೇಟೆಡ್ ಇದನ್ನು ಚಾನಲಲ್ಲಿ ವೀಡಿಯೋಸ್ಗಳನ್ನ ತರ್ತೀನಿ. ಸೊ ಇದು ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ ಯೂಟ್ಯೂಬಲ್ಲಿ ವರ್ಕ್ ಮಾಡಬೇಕಂದ್ರೆ ನಿಮ್ಗೆ ಯಾವ್ಯಾವ ವಿಷಯಗಳ ಬಗ್ಗೆ ಗೊತ್ತಿರಬೇಕು ಅನ್ನೋದ್ರ ಬಗ್ಗೆ. ಅಂದಾಗ ಮಾತ್ರ ನಿಮಗೆ ಚೆನ್ನಾಗಿ ವ್ಯೂಸು ಮತ್ತು ಸಬ್ಸ್ಕ್ರೈಬರ್ಸು ಇದನ್ನು ಆಗ್ತಾ ಹೋಗ್ತಾರೆ. ಓಕೆ, ಇನ್ನೊಂದು ಇಲ್ಲಿ 13 ಗಂಟೆ ಮುಂಚೆ ಅಷ್ಟೇ ಇವರು ಕೂಡ ಒಂದು ವೀಡಿಯೋ ಮಾಡಿದ್ದಾರೆ, ಬೇರೆ ಬೇರೆ ಕ್ರಿಯೇಟರ್ಸ್ ಇವರು, ಬೇರೆ ಬೇರೆ ಯೂಟ್ಯೂಬರ್ಸ್ ಇವರು. ಓಕೆ, ಆ್ಯಂಡ್ ಇಲ್ಲಿ ನೋಡಿ 15 ಗಂಟೆ ಮುಂಚೆ ಕೂಡ ಇಲ್ಲೊಬ್ಬರು ವೀಡಿಯೋ ಮಾಡಿದ್ದಾರೆ, ಇದನ್ನು ನೋಡಿ. ಸೊ ಈ ರೀತಿ ನೀವು ಇಲ್ಲಿ ನೋಡಿಕೊಂಡು ಏನು ಮಾಡ್ಕೊಂಡ್ರೆ ಇವ್ರದ್ದೇ ವೀಡಿಯೋನ ಚೆಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ್ರೆ ನೇರವಾಗಿ ನೀವೇನು ಮಾಡ್ತೀರಾ, ವೀಡಿಯೋಗೆ ಹೋಗ್ತೀರಾ. ಓಕೆ, ಇಲ್ಲಿ ವೀಡಿಯೋ ಕ್ಲಿಕ್ ಮಾಡಿದ್ಮೇಲೆ ಇದು ನೇರವಾಗಿ ನಿಮಗೆ ಯೂಟ್ಯೂಬಿಗೆ ತಗೊಂಡು ಹೋಗುತ್ತೆ. ಜಸ್ಟ್ ಇವಾಗ ನಾನು ಹಾಗೆ ಕ್ಲಿಕ್ ಮಾಡಿ ತೋರಿಸ್ತೀನಿ. ಇದು ಈ ರೀತಿ ನೀವು ನೋಡಿ, ಒಂದು ನಿಮಗೆ ಈ ರೀತಿ ಡೀಟೇಲ್ಸ್ಗಳು ನೋಡೋದಕ್ಕೆ ಸಿಗ್ತಾ ಇದೆ ಇಲ್ಲಿ. ಓಕೆ, ಒಂದು ಇಲ್ಲಿ ನ್ಯೂಸ್ ಬಗ್ಗೆ ಕೂಡ ಇಲ್ಲಿ ನಿಮಗೆ ಡೀಟೇಲ್ಸ್ ಇರುತ್ತೆ. ಇದು ನೋಡಿ ಡಿಸೆಂಬರ್ 8ನೇ ತಾರೀಕು ನಿನ್ನೆ ತಾನೇ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಡಿಸೆಂಬರ್ 8ನೇ ತಾರೀಕಿಗೆ ಇದು ನೋಡೋದಕ್ಕೆ ಸಿಕ್ಕಿರುವಂಥದ್ದು. ಇಲ್ಲಿ ನಿಮಗೆ ನ್ಯೂಸ್ ಇರುತ್ತೆ. ಈ ನ್ಯೂಸ್ ನೋಡಿಕೊಂಡು ನೀವೇನು ಮಾಡ್ಬೋದು ಅಂದರೆ ನೀವು ಇದನ್ನು ಆ್ಯಸ್ ಅ ಒಂದು ವೀಡಿಯೋ ಮಾಡಿಕೊಂಡು ಸೊ ನೀವು ಇದನ್ನು ಮಾಡ್ಬೋದು, ಪಬ್ಲಿಷ್ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಇದ್ರ ಬಗ್ಗೆ ಇವಾಗ ಪ್ಯಾಡ್ ಅಂತ ಇದೆ ನೋಡಿ, ಇದು ಒನ್ ಪ್ಲಸ್ ಪ್ಯಾಡ್ ಏನಿದೆ. ಸೊ ಇಲ್ಲಿ ನಿಮಗೆ ಪಿಕ್ ನೋಡೋದಕ್ಕೆ ಇಲ್ಲಿ ಕೊಡ್ತಾ ಇರ್ತಾರೆ. ಓಕೆ, ಸೈಡಲ್ಲಿ ಸ್ವಲ್ಪ ಆ್ಯಡ್ಸ್ಗಳು ಬರ್ತಾ ಇರುತ್ತೆ, ಪರವಾಗಿಲ್ಲ. ಸಮ್ಟೈಮ್ಸ್ ಯೂಟ್ಯೂಬ್ ವೀಡಿಯೋಸ್ ಕೂಡ ಇದು ಓಪನ್ ಆಗುತ್ತೆ. ಸೊ ಇಲ್ಲಿ ಒಂದೇದ್ದು ನಾವು ಇವಾಗ ಓಪನ್ ಮಾಡಿದ್ವಿ. ಜಸ್ಟ್ ಇವಾಗ ಹೋದರೆ ಎರಡನೇದು ಕೂಡ ನಾವು ಕ್ಲಿಕ್ ಮಾಡಿ ನೋಡೋಣ. ಸೊ ಇಲ್ಲಿ ನೋಡಿ, ಇಲ್ಲಿ ಕೂಡ ನಿಮಗೆ ಒನ್ ಪ್ಯಾಡ್ ಇದ್ರ ಬಗ್ಗೆ ಇಲ್ಲಿ ಈ ರೀತಿ ಫೋಟೋಸ್ಗಳಿದೆ. ಈ ಫೋಟೋಸ್ಗಳು ನೀವು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ವೆಬ್ಸೈಟಲ್ಲಿರುವಂಥ ಫೋಟೋಸ್ಗಳನ್ನ ನೀವು ತಗೋಬೋದು. ಆ್ಯಂಡ್ ಇಲ್ಲಿ ಇದೊಂದು ಕೂಡ ಇಲ್ಲಿ ಸಂಪೂರ್ಣ ಮಾಹಿತಿ ಇಲ್ಲಿ ಒನ್ ಪ್ಲಸ್ ಬಗ್ಗೆ ನಿಮಗೆ ಮಾಹಿತಿ ಇರುತ್ತೆ. ಇದನ್ನು ಮೊದಲು ಓದ್ಕೊಳ್ಳಿ, ಓದ್ಕೊಂಡು ನಂತರ ಇದಕ್ಕೆ ಸಂಬಂಧಪಟ್ಟಂಥ ವೀಡಿಯೋನ ನೀವು ಮಾಡ್ಬೋದು. ಇದನ್ನು ನೀವು ಬೇಕಂದರೆ ಕನ್ನಡದಲ್ಲಿ ಕೂಡ ಕನ್ವರ್ಟ್ ಮಾಡ್ಕೋಬೋದು. ಮೊದಲು ಅರ್ಥ ಮಾಡ್ಕೊಳ್ಳಿ, ನಂತರ ಇದ್ರ ಬಗ್ಗೆ ಸಂಬಂಧಪಟ್ಟಂಥ ವೀಡಿಯೋ ತಕ್ಷಣ ಮಾಡಬೇಕಾಗುತ್ತೆ. ಸೊ ಯಾಕಂದರೆ ತುಂಬ ಲೇಟಾಗಿ ಮಾಡಿದರೆ ಇವಾಗ ಅದು ಟ್ರೆಂಡಲ್ಲಿ ನಡೀತಾ ಇರುತ್ತೆ, ಅದೇ ಟೈಮಲ್ಲಿ ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ನೀವು ಮಧ್ಯ ಮಧ್ಯದಲ್ಲಿ ಕೆಲವೊಂದು ಶಾರ್ಟ್ ವೀಡಿಯೋ ಅಂತಲೇ ಹಾಕ್ಬಿಟ್ರೆ ಸೊ ತುಂಬ ಚೆನ್ನಾಗಿ ನಿಮ್ಗೆ ಏನಾಗುತ್ತೆ, ವ್ಯೂಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಕೂಡ ನಿಮಗೆ ನ್ಯೂಸ್ ಪೇಪರ್ಲೆ, ಓಕೆ, ರಿಪಬ್ಲಿಕ್ ಅಂತ ಹೇಳ್ಬಿಟ್ಟು, ಸೊ ಇಲ್ಲಿ ಕೂಡ ಒನ್ ಪ್ಲಸ್ ರಿಲೇಟೆಡ್ ನಿಮಗೆ ಮಾಹಿತಿ ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲಿ ಕೂಡ ನೋಡಿ ಒನ್ ಪ್ಲಸ್ 15 ಅಂತ ಇದೆ ಅಲ್ವಾ. ಸೊ ಇದೇ ರೀತಿ ಇರುತ್ತೆ. ಸೊ ಇಲ್ಲಿ ನೀವು ಈ ರೀತಿ ಇಲ್ಲಿ ಇರುವಂಥ ಒಂದು ಕೆಲವೊಂದು ಫೋಟೋಸ್ಗಳನ್ನ ಯೂಸ್ ಮಾಡ್ಕೋಬೋದು. ಇವಾಗ ಮತ್ತೊಂದು ಹೇಳ್ತಾ ಇದ್ದೀನಿ, ಇಲ್ಲಿ ಗೂಗಲ್ ಸರ್ಚ್ ಅಂತ ಇದೆ ನೋಡಿ. ಓಕೆ, ಗೂಗಲ್ ಸರ್ಚ್ it ಅಂತ ಹಾಕ್ಬಿಟ್ರೆ ಸೊ ಇಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ಗಳು ಸಿಗುತ್ತೆ ಅಲ್ಲಿ. ಓಕೆ, ಸೊ ಇದುವರೆಗೆ ನಾನು ಏನು ಹೇಳಿದೆ, ನ್ಯೂಸ್ ಪೇಪರಲ್ಲಿರುವಂಥ ನ್ಯೂಸು ತುಂಬ ವೈರಲಾಗಿ ನಡೀತಾ ಇರುವಂಥದ್ದು. 14 ಗಂಟೆ ಅಷ್ಟೇ ಮುಂಚೆ ಇಲ್ಲಿದು ಬಂದಿರುವಂಥದ್ದು. ಇವಾಗ 2 ಗಂಟೆ ಮುಂಚೆ ಅಷ್ಟೇ ನೋಡಿ ಒಬ್ರು ಮತ್ತೊಬ್ಬರು ಹಾಕಿದ್ದಾರೆ. ಸೊ ಇದು ಕೂಡ ತುಂಬ ಚೆನ್ನಾಗಿ ಇಲ್ಲಿ ವ್ಯೂಸ್ ಬರ್ತಾ ಇದೆ. ಓಕೆ, ಇಲ್ಲಿ ಡೀಟೇಲ್ಸ್ ಗೊತ್ತಾಯಿತು. ಸೊ ಇವಾಗ ನಮಗೆ ವೀಡಿಯೋ ಮಾಡಬೇಕಲ್ವಾ, ವೀಡಿಯೋ ಮಾಡೋಕ್ಕೆ ಪ್ರತಿಯೊಬ್ಬರ ಹತ್ರನೂ ನ್ಯೂಸ್ ಪೇಪರೆಲ್ಲ ಓದಿ ಅದನ್ನು ಕನ್ವರ್ಟ್ ಮಾಡಿ ಅದನ್ನೆಲ್ಲ ಮಾಡೋವರೆಗೂ ಟ್ರೆಂಡೇ ಮುಗಿದೋಗ್ಬಿಟ್ಟಿರುತ್ತೆ. ಸೊ ಹಾಗಾದ್ರೆ ಏನು ಮಾಡಬೇಕು? ಸೊ ನಾರ್ಮಲಿ ಗೂಗಲಲ್ಲಿ ನಾವು ಇವಾಗ ಬಂದಿರ್ತೀವಿ, ಇನ್ನೊಂದು ಸಲ ತೋರಿಸ್ತೀವಿ ನೋಡಿ.
ಎಕ್ಸ್ಪ್ಲೋರ್ ಅಂತ ಇದೆ ಅಲ್ವಾ, ಈ ವೀಡಿಯೋಸ್ಗಳು ನೋಡಿದ್ವಿ, ಈ ಫೋಟೋ ಇದನ್ನು ನ್ಯೂಸ್ ಪೇಪರ್ ಚೆಕ್ ಮಾಡಿದ್ವಿ. ಸೊ ಇಲ್ಲಿ ಸರ್ಚ್ it ಅಂತ ಇದೆ ನೋಡಿ. ಸರ್ಚ್ it ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಈ ರೀತಿ ನೋಡೋಕೆ ಸಿಗ್ತಾ ಇದೆ. ಸೊ ಇಲ್ಲಿ ಸಿಂಪ್ಲಿ ಏನು ಮಾಡೋಕ್ಕಂತ ಇಲ್ಲಿ ನೋಡಿ, AI mode ಇದೆ, ಆಲ್ ಅಂತ ಇದೆ, ಶಾಪಿಂಗ್ ಅಂತ ಇದೆ, ಇಮೇಜ್ ಅಂತ ಇದೆ, ವೀಡಿಯೋಸ್ ಅಂತ ಇದೆ ನೋಡಿ ಅಲ್ವಾ. ಸೊ ವೀಡಿಯೋಸ್ ಅಂತ ಕ್ಲಿಕ್ ಮಾಡಿ. ವೀಡಿಯೋಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಏನಾಗುತ್ತೆ, ಜಸ್ಟ್ ಇವಾಗ 13 ಗಂಟೆ ಅಷ್ಟೇ ಒಬ್ಬರು ವೀಡಿಯೋ ಮಾಡಿ ಹಾಕಿರುವಂಥದ್ದು. ಸೊ ಇಲ್ಲಿ ಎಷ್ಟು ಜನ ಯಾರ್ಯಾರು ಹಾಕಿದ್ದಾರೆ, 12 ಗಂಟೆ ಮುಂಚೆ ಕೂಡ ಒಬ್ಬರು ವೀಡಿಯೋ ಮಾಡಿ ಹಾಕಿದ್ದಾರೆ. ಓಕೆ, 13 ಗಂಟೆ ಮುಂಚೆ ಕೂಡ ಒಬ್ಬರು ವೀಡಿಯೋ ಮಾಡಿ ಹಾಕಿದ್ದಾರೆ, 14 ಗಂಟೆ ಮುಂಚೆ ಒಬ್ಬರು ವೀಡಿಯೋ ಮಾಡಿ ಹಾಕಿದ್ದಾರೆ. ಇದು ಲೇಟೆಸ್ಟ್ ವೀಡಿಯೋಸ್ ಇರೋದನ್ನು ನಿಮಗೆ ನೋಡೋಕೆ ಸಿಗ್ತಾ ಇದೆ. ನಾವೇನು ಮಾಡೋಣ, ಜಸ್ಟ್ ಇದನ್ನು ಕ್ಲಿಕ್ ಮಾಡಿದ್ರೆ ನೀವು ನೇರವಾಗಿ ಎಲ್ಲಿ ಬರ್ತಾ ಇದ್ದೀರಾ ಇವಾಗ? ಇವಾಗ ನಾವು ಓಕೆ, ಸೊ ಇದನ್ನು ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೇರವಾಗಿ ನೀವೇನು ಮಾಡ್ತಾ ಇದ್ರಿ, ಇಲ್ಲಿ ವೀಡಿಯೋಗೆ ಬಂದುಬಿಟ್ರಿ. ಸೊ ಇಲ್ಲಿ ವೀಡಿಯೋ ಪ್ಲೇ ಆಗುತ್ತೆ. ಸೊ ವೀಡಿಯೋ ನೋಡಿಕೊಂಡು ನೀವು ಇಲ್ಲಿಂದ ಏನು ಮಾಡ್ತೀರಾ ಅಂತಂದರೆ, okay, so ನಾನು ಇವನ್ನ skip ಮಾಡ್ತೀನಿ.
If you missed the Android Show XR edition,
What's up guys, welcome back to
so ಈ ರೀತಿ ವೀಡಿಯೋಸ್ಗಳು ನಿಮ್ಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಓಕೆ, ಸೊ ಇವರು ಇವಾಗ ಅದ್ರ ಬಗ್ಗೆನೇ ವಿಷಯದ ಬಗ್ಗೆ ಇವಾಗ ಹೇಳ್ತಾ ಇದ್ದಾರೆ. ಓಕೆ, ಸೊ ಈ ರೀತಿ ನೀವು ನೋಡಿಕೊಂಡು, ಸೊ ಇಲ್ಲಿ ಇನ್ನೊಂದು ಸಾರಿ ತೋರಿಸ್ತಾ ಇದೆ ನೋಡಿ. ಜಸ್ಟ್ ನಾವು ಇವಾಗ ಹೋದಾಗ, ಓಕೆ, ಸೊ ಇಲ್ಲಿ ಗೂಗಲ್ ಇವಾಗ ಇನ್ನೂ ಸ್ವಲ್ಪ ಬ್ಯಾಕ್ ಹೋಗಿ ತೋರಿಸ್ತಾ ಇದ್ದೀನಿ, ಇದರಿಂದ ನಿಮಗೆ ಸ್ವಲ್ಪ ಕ್ಲಿಯರ್ ಆಗುತ್ತೆ. ಓಕೆ, ಸೊ ಇಲ್ಲಿ ಒಂದು ಎಕ್ಸ್ಪ್ಲೋರ್ ಅಂತ ನಾವು ನೋಡಿದ್ವಿ, ಇದನ್ನೆಲ್ಲವೂ ನ್ಯೂಸ್ ಪೇಪರ್ಗಳನ್ನ. ಇಲ್ಲಿ ಸರ್ಚ್ it ಅಂತ ಹೋದ್ವಿ. ಸರ್ಚ್ it ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, AI mode ಇದೆ, ಆಲ್ ಇದೆ, ಶಾಪಿಂಗ್ ಇದೆ, ಇಮೇಜಸ್ ಇದೆ, ವೀಡಿಯೋಸ್ ಇದೆ, ನ್ಯೂಸ್ ಇದೆ, ಶಾರ್ಟ್ ವೀಡಿಯೋಸ್ ಕೂಡ ನಿಮಗೆ ಸಿಗುತ್ತೆ. ಓಕೆ, ಶಾರ್ಟ್ ವೀಡಿಯೋ ಮಾಡಬೇಕಂತ ಅನ್ನೋರು ಶಾರ್ಟ್ ವೀಡಿಯೋ ಅಂತ ಕ್ಲಿಕ್ ಮಾಡಿದರೆ ಲೇಟೆಸ್ಟ್ ಶಾರ್ಟ್ ವೀಡಿಯೋಸ್ಗಳು ನಿಮಗೆ ಡೀಟೇಲ್ಸ್ಗಳು ನೋಡೋಕೆ ಸಿಗ್ತಾ ಇದೆ. ಸೊ ಇವುಗಳನ್ನ ನೋಡ್ಕೊಂಡು ಒಂದು ಸಾರಿ ಸೇಮ್ ಅದೇ ರೀತಿ ನೀವು ಇಲ್ಲಿ ಕನ್ನಡದಲ್ಲಿ ಮಾಡ್ತಾಯಿದ್ರೆ ವೀಡಿಯೋಸ್ನ ಕನ್ನಡದಲ್ಲಿ ಮಾಡ್ಬೋದು. ಓಕೆ, ಸೊ ಇದಿಲ್ಲಪ್ಪ ನಮ್ಗೆ ಬೇಡ ಅಂದರೆ ವೀಡಿಯೋಸ್ ಲಾಂಗ್ ವೀಡಿಯೋಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಎರಡೂ ಕೂಡ ಮಾಡಿದರೆ that is good, amazing ಅಂತ ಹೇಳ್ಬೋದು. ಯಾಕಂದರೆ ಸುಮಾರು ನಿಮಗೆ ವ್ಯೂವರ್ಸು ನೀವು ನೋಡ್ತಾರೆ ನಿಮ್ಮ ಚಾನಲ್ನ. ಸೊ ಇಲ್ಲಿ ವೀಡಿಯೋಸ್ ಅಂತ ಹೋದಾಗ ಇಲ್ಲಿ ನೋಡಿದರೆ 13 ಗಂಟೆ ಮುಂಚೆ ಅಷ್ಟೇ ಮಾಡಿರುವಂಥ ವೀಡಿಯೋ ಇದು. ಸೊ ಈ ವಿಡಿಯೋನ ನೀವು ಚೆಕ್ ಮಾಡ್ಕೋಬೋದು. 12 ಗಂಟೆ ಮುಂಚೆ ಹಾಕಿದ್ದಾರೆ ಒಬ್ಬರು, ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ 13 ಗಂಟೆ ಮುಂಚೆ ಅಷ್ಟೇ ಹಾಕಿರುವಂಥದ್ದು, ಇಲ್ಲಿ ಕೂಡ 14 ಗಂಟೆ ಮುಂಚೆ ಅಷ್ಟೇ ಹಾಕಿರುವಂಥದ್ದು ನೋಡ್ತಾ ಇದ್ದೀರಿ. ಸೊ ಇವರೆಲ್ಲ ಇವಾಗ ಲೇಟೆಸ್ಟ್ ಇವಾಗ ವೈರಲ್ ಆಗೋ ಥರನೇ ಒಂದು ವೀಡಿಯೋಸ್ಗಳು ಮಾಡ್ತಾ ಇದ್ದಾರೆ. ನೀವು ಕೂಡ ಇದೇ ರೀತಿಯೇ ಮಾಡಬೇಕಾಗುತ್ತೆ. ನಾರ್ಮಲಿ ಇವಾಗ ಒಂದನ್ನು ನಾನು ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇವು ಯೂಟ್ಯೂಬ್ ವೀಡಿಯೋಸ್ಗಳೇ. ಜಸ್ಟ್ ನಾವು ಕ್ಲಿಕ್ ಮಾಡಿದ್ವಿ ಅಂತ ಅಂದ್ಕೊಳ್ಳೋಣ. ಸೊ ಇಲ್ಲಿ ಇವ್ರದ್ದು ಇವಾಗ ನೋಡೋದಕ್ಕೆ ಇಲ್ಲಿ ಈ ರೀತಿ ವೀಡಿಯೋಸ್ಗಳು ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಸೊ ಇವ್ರು ಏನು ಮಾಡ್ತಾ ಇದ್ದಾರೆ, ಒಂದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಟೆಕ್ನಿಕಲ್ ರಿಲೇಟೆಡ್ ಇವ್ರು ವರ್ಕ್ ಮಾಡ್ತಾ ಇರ್ತಾರೆ. ನಿಮ್ಮ ಹತ್ರ ಇಲ್ಲಪ್ಪ ಅಂದರೆ ನೀವೇನು ಮಾಡಬೇಕು, ಈ ರೀತಿ ಇಮೇಜಸ್ಗಳನ್ನ ಫೋಟೋಸ್ಗಳನ್ನ ಯೂಸ್ ಮಾಡಿ. ಇವಾಗ ನಾನು ಹೇಳಿದ್ನಲ್ವ, ನ್ಯೂಸ್ ಪೇಪರಲ್ಲೆಲ್ಲ ಇರುತ್ತೆ, ಅವನ್ನ ತೊಗೊಂಡು ಅದ್ರ ಕಂಟೆಂಟ್ ಏನಿರುತ್ತೆ, ಏನು ನೀವು ಇನ್ಫಾರ್ಮೇಷನ್ ಇವ್ರು ಹೇಳಿದ್ದಾರೆ ಅದನ್ನೇ ನೀವು ಇಲ್ಲಿ ಹೇಳ್ತಾ ಹೋಗಬೇಕಾಗುತ್ತೆ. ಸೊ ಈ ರೀತಿ ಮಾಡಿದರೆ ಕೂಡ ನಿಮಗೆ ತುಂಬ ಚೆನ್ನಾಗಿ ಇಲ್ಲಿ ನಿಮಗೆ ವ್ಯೂಸ್ಗಳು ಬರುತ್ತೆ. ಯಾಕಂದರೆ ಇದು ಇವಾಗ ವೈರಲ್ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥದ್ದು.
ಅರ್ಥ ಆಯ್ತಂತ ಅನ್ಕೋತೀನಿ. ತುಂಬ ಈಸಿಯಾಗಿ ಹೇಳಿದ್ದೀನಿ ನಾನು ನಿಮಗೆ. ಸೊ ಈ ರೀತಿ ನೀವು ಇಲ್ಲಿ ವರ್ಕನ್ನು ಮಾಡ್ಬೋದು. ಆ್ಯಂಡ್ ಇದು ತುಂಬಾ ಈಸಿಯಾಗಿ ತುಂಬ ಬೇಗ ನಿಮಗೆ ಏನಾಗುತ್ತೆ ಅಂದರೆ ವ್ಯೂಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಮೇನ್ ಅಂತಂದರೆ ನೀವು ಇವತ್ತೇ ಹೋಗಿ ಗೂಗಲ್ ಟ್ರೆಂಡ್ಸ್ನ ಚೆಕ್ ಮಾಡಿ. ಇಲ್ಲಿ ನಿಮಗೆ ಟ್ರೆಂಡ್ಸ್ ನೋಡಿ, all trends, okay, all trends ಅಂತೂ ಕೂಡ ನಾವು ಸರ್ಚ್ ಮಾಡಿದರೆ ಟ್ರೆಂಡ್, ಓಕೆ, ಬೈ ರಿಲೆವೆಂಟ್ ಬೇಕಂದರೆ ನೀವು ಸರ್ಚ್ ಮಾಡ್ಬೋದು. ಇಲ್ಲಿ title wise, search volume, okay, ಇದೆಲ್ಲ ನಿಮಗೂ ಇಲ್ಲಿ ಫಿಲ್ಟರ್ ಹಾಕ್ಬೋದು. ಬಟ್ ಆದರೆ ನಾರ್ಮಲಿ ನಾನಿಲ್ಲಿ ಟೆಕ್ನಾಲಜಿ ಅಂತಲ್ಲ, ಆಲ್ ಕೆಟಗರಿ ಅಂತೂ ಕೂಡ ನಾವಿಲ್ಲಿ ಹಾಕಿದರೆ ಸೊ ನೀವು ಸಿಂಪ್ಲಿ ನಿಮಗೆ ಆಲ್ ಕೆಟಗರಿ ರಿಲೇಟೆಡ್ ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ಕೆಟಗರಿ ಬಗ್ಗೆ ನಾವು ಇಲ್ಲಿ ಚೆಕ್ ಮಾಡಬೇಕಂದ್ರೂ ಮಾಡ್ಬೋದು ನೀವು ಪಾಸ್ಟ್ 24 ಅವರ್ಸಲ್ಲಿ. ಇಲ್ಲಿ ನೋಡಿ, ಇವೆಲ್ಲವೂ ಕೂಡ ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇದೆ. Wolves versus man unit, just ಇನ್ನು ಮತ್ತೊಂದು ಸರಿ ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ. 7 ಗಂಟೆ ಮುಂಚೆ ಅಷ್ಟೇ 1 ಲಕ್ಷ ಆಗಿದೆ ಇದು ಆ್ಯಕ್ಚುಲಿ ವ್ಯೂಸು, ನೋಡ್ತಾ ಇರ್ಬೋದು ನೀವು ಅಲ್ವಾ. ಸೊ ಇವಾಗ ಇದನ್ನು ನಾವೇನು ಮಾಡ್ಬೇಕಂದ್ರೆ ಜಸ್ಟ್ ಇವಾಗ ಚೆಕ್ ಮಾಡೋಣ. ಚೆಕ್ ಮಾಡಬೇಕಂತಂದರೆ ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಬ್ರೇಕ್ ಡೌನ್ ಸಿಗುತ್ತೆ ಅದು. ಸೊ ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನಿಮಗೆ ಡೀಟೇಲ್ಸ್ಗಳು ಎಲ್ಲ ನ್ಯೂಸಲ್ಲಿ ಬರ್ತಾ ಇದೆ, ಎಕ್ಸ್ಪ್ಲೋರ್ ಅಂತ ಹೇಳ್ಬಿಟ್ಟು. ಓಕೆ, ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ನಿಮಗೆ ಕೀವರ್ಡ್ಸ್ಗಳು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಆ್ಯಂಡ್ ಗೂಗಲ್ ಸರ್ಚ್ ಅಂತ ನಾವು ಮಾಡಿದಾಗ ನಾರ್ಮಲಿ ಏನಾಗುತ್ತೆ, ಗೂಗಲ್ ಸರ್ಚಲ್ಲಿ ನಿಮಗೆ ಡೀಟೇಲ್ಸ್ಗಳು ನೋಡೋಕ್ಕೆ ಸಿಗುತ್ತೆ, ವೀಡಿಯೋಸ್ಗಳು ಕೂಡ ಸಿಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, 3 ಗಂಟೆ ಅಷ್ಟೇ ಮುಂಚೆ ಮಾಡಿರುವಂಥದ್ದು 1-1 ಲಕ್ಷ ಇದು ಇವಾಗ ವ್ಯೂಸ್ ಬರ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಕನ್ನಡಿಗರು ಸುಮಾರು ಜನ ಈ ರೀತಿ ವೀಡಿಯೋಸ್ ಕೂಡ ಮಾಡ್ತಾ ಇರ್ತಾರೆ, ಅವ್ರ ವ್ಯೂಸ್ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ನೀವು ಇಲ್ಲಿ ಕೆಲಸವನ್ನು ಮಾಡಬೇಕಾಗುತ್ತೆ. ಓಕೆ, ಸೊ ತುಂಬ ಚೆನ್ನಾಗಿ ಈಸಿ ಮೆಥಡಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ್ಯಂಡ್ ಇನ್ನೂ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು ಸ್ನೇಹಿತರೆ. ಓಕೆ, ಸೊ ಇದೇ ರೀತಿ ವೀಡಿಯೋಸ್ಗಳು ಬೇಕಾ ಪ್ಲೀಸ್ ಕಾಮೆಂಟ್ ಮಾಡಿ. ಆ್ಯಂಡ್ ಯೂಟ್ಯೂಬರಾಗಿ ನೀವು ಕೂಡ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ರೆ ತಪ್ಪದೆ ಚಾನಲ್ಗೆ ವಿಸಿಟ್ ಮಾಡಿ, ಚೆಕ್ ಮಾಡಿ. ಯಾರಾದರೂ ನಿಮ್ಮ ಆತ್ಮೀಯರಿದ್ದಾರೆ ಯೂಟ್ಯೂಬರ್ ಆಗ್ಬೇಕಂತ ಅಂದ್ಕೊಂಡಿದ್ರೆ ಅವ್ರಿಗೆ ಈ ಒಂದು ವೀಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡಿ. ಆ್ಯಂಡ್ ಹೊಸಬರಿದ್ದರೆ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ. It's a small request. Okay, so ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.